ಸರ್, ನಾನು ಶಾರದಾ ಸಿ ಅಂತ ವಕೀಲರು, Madenur Manu ಅವರ ಪರ ವಾದ ಮಾಡ್ತಾ ಇರುವಂಥ ವಕೀಲರು ನಾನು. ಈಗ ಏನು ಆರೋಪ Manu ಅವ್ರ ಮೇಲೆ ಬಂದಿದೆ, ಅದು ಆರೋಪ ಅಷ್ಟೇ ಆಗಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ನೀಡಿರುವ ಯಾವುದೇ ವಿಡಿಯೋಗಳನ್ನಾಗಲಿ ನಾವು ನಂಬುವಂಥ ಪರಿಸ್ಥಿತಿಯಲ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇದೆಲ್ಲ ಆದ ನಂತರ Manu ಅವರು ಹೊರಗಡೆ ಬಂದ ನಂತರ ನಾವು ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಎಲ್ಲ ಸಾಕ್ಷ್ಯಾಧಾರಗಳಿದೆ, ಅದನ್ನು ಖಂಡಿತ ಕೊಡ್ತೀವಿ.
ಮೇಡಮ್, ಇದು ಪಿಕ್ಚರ್ ಗಿಮಿಕ್ಕು ಅಂತಾರೆ, ಒಂದೊಂದ್ಸಲ ನೋಡಿದ್ರೆ.
ಖಂಡಿತ ಇಲ್ಲ ಸರ್, ಯಾವ ಪಿಕ್ಚರ್ ಗಿಮಿಕ್ಸು ಅಲ್ಲ ಇದು. ಯಾಕಂದ್ರೆ ಎಲ್ಲ ಕಾಣ್ತಾ ಇದೆ ಅದನ್ನ ಅಲ್ವಾ, ಎಲ್ಲ ಮೇಲ್ನೋಟಕ್ಕೂ ಕಾಣ್ತಾ ಇದೆ. ಈ ಒಂದು ಮೂವಿನ ರಿಲೀಸ್ ಮಾಡ್ತಾ ಇದ್ದಾಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡೋದು ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ ಸರ್.
ಮೇಡಮ್, ನೀವೇ ಯೋಚನೆ ಮಾಡಿ, ಫಿಲಂ ರಿಲೀಸ್ ನಾಳೆ ನಂಗೆ ಇದು ಮಾಡಿದ್ರೆ ಏನ್ ಅನ್ಕೊಂತಾರೆ ಜನ? ಇಲ್ಲ Manu ಅವ್ರು ತಪ್ಪು ಅಂತಾರೆ, ಇವ್ರು ತಪ್ಪು ಅಂತಾರ?
ಸರ್, ಇಲ್ಲಿ ಯಾರು ತಪ್ಪು ಅನ್ನೋದು ಮಾಡ್ಕೊಳ್ಳೋಕೆ ಸಮಯ ಬೇಕಾಗುತ್ತೆ ಸರ್. ಇಲ್ಲಿ ಅರ್ಧ ತಪ್ಪುಗಳನ್ನೆಲ್ಲ ಈಗ Manu ಅವರು ಹೊರಗಡೆ ಇದ್ದಾರೆ. ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಮ ಮುಂದೆ ಬಂದು ನಿಂತ್ಕೋ ಪರಿಸ್ಥಿತಿ ಇಲ್ಲ, ಅವರಿಲ್ಲ. ಹಾಗಾಗಿ ಅವ್ರು ಏನ್ ಹೇಳ್ತಾರೆ ಅದನ್ನ ಜನ ನಂಬಬಹುದು. ಬಟ್ ಆದ್ರೂ ಆಕೆ ದಿನಕ್ಕೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಅದು ಜನತೆಗೂ ಗೊತ್ತಾಗ್ತೈತೆ ಸರ್ ಏನು ಅಂತೇಳಿ. ಈಗಾಗಲೇ ಅಪ್ಪಣ್ಣ ಅನ್ನೋರ್ ಮೇಲೆ ಆರೋಪ ಮಾಡ್ತಾ ಇದ್ದಾಳೆ ಆಕೆ. ಅಪ್ಪಣ್ಣ ಅನ್ನೋದು ಒಂದು ಆಡಿಯೋ ಬಿಟ್ಟು ವಿಡಿಯೋ ಬಿಟ್ಟಿದ್ದಾಳೆ, Manu ಅವ್ರದ್ದಾಗಿದೆ. ಹಾಗಾಗಿ ಇದು ಆಕಿದು ಇದು ಮೊದಲನೇದಲ್ಲ, ಈ ರೀತಿ ಆರೋಪಗಳನ್ನ ಅವ್ರು ಸುಮಾರು ಜನ ಮೇಲೆ ಮಾಡಿದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಿಂದ ಇದೊಂದು ಸುಳ್ಳು ಆರೋಪ ಆಗಿದೆ ಅಂತ ನಾನು ಹೇಳ್ತೀನಿ.
ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಮೇಡಮ್ ಈಗ?
ಪ್ರೆಸ್ ಮೀಟಿಂಗ್ ನಮ್ಗೆಲ್ಲ ಆಗ್ಬೇಕು ಸರ್, ನಮ್ಗೆ ಸ್ವಲ್ಪ ಸಮಯಾವಕಾಶ ಬೇಕು. ಇಲ್ಲಿ ಏನಿದೆ ಪೊಲೀಸ್ ಸ್ಟೇಷನ್ ಏನಾಗಿದೆ ಅದೆಲ್ಲ ಆಗಬೇಕು. ನ್ಯಾಯಾಲಯದಿಂದ ನಾವು ಏನು ಬೇಲ್ ತಗೋಬೇಕು, ಬೇಲ್ ತಗೊಂಡಾದ್ಮೇಲೆ ಖಂಡಿತ ಪ್ರೆಸ್ ಮೀಟಿಂಗ್ ಮಾಡ್ತೀವಿ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀವಿ ಸರ್. ಮತ್ತೆಲ್ಲ ಸಾಕ್ಷ್ಯಾಧಾರಗಳಿದೆ ನಮ್ಮ ಹತ್ರ. ನಾವು ಅವರ ವಕೀಲರಾಗಿ ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ. ನಾವು ಅದನ್ನು, ಅದು ಸುಳ್ಳು ಆರೋಪ ಅಂತ ನಾವು ಸಾಬೀತುಪಡಿಸ್ತೀವಿ.